ಚಂದ್ರಗಿರಿ ದೇವಿ ಮೂಲ ಮಹಾ ಸಂಸ್ಥಾನ ಮಠ ಬಬಲಾದಿ ಈ ವರ್ಷದ ಕಾಲಜ್ಞಾನ ಶ್ರೀ ಶಕಿ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವವಸು ನಾಮ ಸಂವತ್ಸರ ಈ ವರ್ಷ ಸದಾಶಿವಪ್ಪ ಚಿಕ್ಕೈಮುತ್ತೆ ಹೇಳಿದಂತ ಕಾಲಜ್ಞಾನ ಕಲಿಯುಗದ ಆಟ ಸರ್ವನಾಶ ಹೊಂದುವ ಸಮಯ ಬಂದಿತು ತಿಳಿಯರನ್ನ ಅಂತೇಳಿ ನಮ್ಮತ್ಯ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ತಿರುವುಗಳ ಹಾಕವು ಹಣದ ಹಣದ ಹಿಂದೆ ಹೋಗುವ ಜನರಿಗೆ ಬಂಧುತ್ವದ ಸಮಯ ಬಂದಿತ್ತಣ್ಣ ಅಂತ ಹೇಳ ಈ ವರ್ಷ ವಿದ್ಯುತ್ ಶಕ್ತಿ ನೀರಿನ ಕೊರತೆ ಬಹಳ ಕತಿ ರಾಜ್ಯ ರಾಜಕೀಯದಲ್ಲಿ ಮತ್ತಷ್ಟು ಬದಲಾವಣೆ ಆಕೈತಿ ಭೂಕಂಪ ಅಗ್ನಿ ದುರಂತ ಬಹಳ ಕವು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ ಹೆಚ್ಚಾಕೈತಿ ಈ ವರ್ಷದಲ್ಲಿ ಮಾನವೀಯತೆ ಮನುಷ್ಯತ್ವದ ಹೊಸ ಸಂಚಲನ ತಿಳಿಯರನ್ನ ಅಂತ ಹೇಳ ನಮ್ಮತ್ಯ ಮುತ್ಯ ಯುದ್ಧದಲ್ಲಿ ಹೊಸ ಸಂಚಲನ ಆದಿತ್ ಕಾಡ್ಗಿಚ್ಚು ಹೆಚ್ಚಾಕೈತಿ ಎಲ್ಲಾ ಪ್ರಾಣಿಗಳು ಕಾಡಿನಿಂದ ನಾಡಿನ ಕಡೆ ಹಾಕೈತಿ ಇನ್ನು ನಿರೀಕ್ಷೆಗೂ ಮೇಲಿನ ಹೊಸ ಕಾಯಿಲೆಗಳು ಬರ್ತಾವ ದೇಶದ ಆರ್ಥಿಕತೆ ರಾಜ್ಯದ ಆರ್ಥಿಕತೆಯಲ್ಲಿ ಹಾನಿ ಐತಿ ಮುತ್ತ ಜೀವ ವೈವಿಧ್ಯತೆಯಲ್ಲಿ ಭೌಗೋಳಿಕ ತಿರುವು ಆಕೈತಿ ಹೆಣ್ಣು ಮಕ್ಕಳು ವಿವಿಧ ಕ್ಷೇತ್ರಗಳಲ್ಲಿ ಮೇಲುಗೈಯನ್ನ ಸಾಧಿಸ್ತಾರ ದೇಶದಲ್ಲಿ ಕಳ್ಳರ ಉಪದ್ರವ ಇನ್ನೂ ಹೆಚ್ಚಾಕೈತಿ ಮಳೆ ಬೆಳೆ ಮಧ್ಯಮ ಐತೆ ಜನಸಾಮಾನ್ಯರಿಗೆ ಭಯಂಕರ ರೋಗ ಬರ್ತಾವ ವ್ಯಾಪಾರಸ್ಥರಿಗೆ ಸಾಧಾರಣ ಲಾಭ ಐತಿ ರಾಷ್ಟ್ರದ ನಾಯಕರಿಗೆ ಅರಿಷ್ಟ ಐತೆ ಆಳುವಂತ ರಾಜ್ಯರಿಗೆ ಮಹಾರಿಸ್ಟ್ ಐತೆ ಮಳೆ ಕಣ್ಣು ಮಂಡಲ ಐತೆ ಧಾನ್ಯಗಳು ಮಾರ್ತಾವ ಜಗತ್ತಿಗೆ ಮಧ್ಯಮ ಸೃಷ್ಟೈತೆ ಪುಂಡರು ದರೋಡೆ ಕೋರ ಹೆಚ್ಚಳದಿಂದ ಪ್ರಜೆಗಳಿಗೆ ಅರಿಸ ಜೋರಾದ ಗಾಳಿ ಬೀಸೈತೆ ಆಳುವ ದೊರೆಗಳಿಗೆ ಒಳ ಒಳಗೆ ಕಿತ್ತಾಟ ಹೆಚ್ಚಾಕೈತೆ ಇನ್ನೂ ಹೆಚ್ಚಾಕೈತೆ ಜನರಲ್ಲಿ ಕಿತ್ತಾಟ ಬಡದಾಟ ಹೆಚ್ಚಾದಿತ್ತು ಮಕ್ಕಳ್ರೆ ಅಂತೇಳಿ ನಮ್ಮದ್ದೆ ಯುದ್ಧ ವೈರತ್ವ ಅನ್ಯಾಯ ಹೆಚ್ಚಾಗಿ ದೇಶಕ್ಕೆ ಮಹಾ ಅರಿಷ್ಟ ಆಕತ್ತೆ ಅಂತ ಹೇಳೋ ನಮೃತ್ಯ ವಿದ್ಯುತ್ ಅಗ್ನಿ ಅನಾಹುತ ಹೆಚ್ಚಾಕವು ಹೆಚ್ಚಾಕೈತೆ ಮೇವು ಕಾಡುಗಳ ಕಾಳು ಕಡಿಗಳನ್ನ ಜಾಪಾನ ಮಾಡಿಟ್ಟು ಹೇಳೋ ನಮ್ಮ ಪಶುಗಳಿಗೆ ಶುಶು ರೋಗ ಬಾಧೆ ಐತಿ ಚೈತ್ರದಲ್ಲಿ ಗೋಧಿ ತುಟ್ಟಿ ಹಾಕತ್ತೆ ವೈಶಾಖ ಕಾಳು ಕಡಿಗಳ ಬೆಲೆ ಗಗನಕ್ಕೆ ಇರ್ತೈತಿ ಆಷಾಢ ಶ್ರಾವಣ ಮಹಾನಗರಗಳಿಗೆ ತೊಂದರೆ ಆಯ್ತಿ ಭಾದ್ರ ಪದದಲ್ಲಿ ಸುಖ ಇಲ್ಲ ಐತಿ ಆಶ್ವಿನ ಕಾರ್ತಿಕ ಮಾರ್ಗ ಶಿರದಲ್ಲಿ ಕಾಳು ಕಡಿಗಳ ವಸ್ತುಗಳು ಪಾಲ್ಗುಣದಲ್ಲಿ ಧಾರಣೆ ಇಳಿಕೆ ಹಾಕೈತಿ ಮುಂಗಾರಿ ಮಳೆ ಒಂಬತ್ತಾನೆ ಹಿಂಗಾರಿ ಮಳೆ ಹತ್ತಾನೆ ಸದಾಶಿವ ಚಿಕ್ಕೈಮುತ್ಯ ನುಡಿದ ಕಾಲಜ್ಞಾನ ಯಾವುದೇ ಸಂಶಯವಿಲ್ಲ ಓಂ ಹರಿವ ಹಾವಿನ ಗಂಡ ಉರಿವ ಕಿಚ್ಚಿನ ಗಂಡ ಹಂಡ ಹಾರೂರು ಗಂಡ ಲಂಡ ಮುಸಲರ್ ಗಂಡ ತುಂಡ ಜನಿವಾರ ಗಂಡ ಪಟ್ಟು ಕುದಿಯವರ ಗಂಡ ಇಟ್ಟನ್ಸ ಅವರ ಗಂಡ ವಿಧಿಯ ಗಂಡ ವಿಳಾಸದ ಗಂಡ ಗಾಳಿ ಗಂಡ ಧೂಳಿ ಗಂಡ ಚೀಟಿ ಜಿಪಾ ಗಂಡ ಗಂಡವರ ಗಂಡ ಆದಿ ಗಂಡ ನಾದಿ ಗಂಡ ಅಡವೆಯಲ್ಲಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ತುಡುಗ ಕೊಲ್ಲುತ್ತ ಕೊಲ್ಲುತ್ತಾ ಬರ್ತಾನು ಸದಾಶಿವ ಬಹು ಪರಾಕ್ರಮೆ ಐಸಿ ಹಜಾರ್ ಪಾಂಚೋ ಪೇರ್ ಜಂಗಲ್ ಜೊತಾ ಪೇರ್ ಮೂರ್ ಲೋಕುಂಡಿ ಪಚಾಕಿ ಪಚಾಕಿ